ಅಧಿಕಾರಿಗಳಿಗೆ ಬೇಕೇ? ತೊಲಗಿಸಿ, ತೊಲಗಿಸಿ, ತೊಲಗಿ. ಭ್ರಷ್ಟರನ್ನು ತೊಲಗಿಸಿ.
ಬೇಕೇ ಬೇಕು.
ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ. ವೇದಿಕೆಗೆ ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ.
ಭ್ರಷ್ಟ ಅಧಿಕಾರಿಗಳಿಗೆ, ತಾಲೂಕು ಆಡಳಿತ ಅಧಿಕಾರಿಗಳಿಗೆ, ಬೇಡಿಕೆಗಳನ್ನು ಈಡೇರಿಸುವ ಜಿಲ್ಲಾಡಳಿತ ಅಧಿಕಾರಿಗಳಿಗೆ ಹೋರಾಟ. ಭ್ರಷ್ಟರನ್ನು ಬೆಂಬಲಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟರನ್ನು ಬೆಂಬಲಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ನೀವು ಹಾಕಿದ್ದು ನೋಟಿಸು ಯಾರೋ ಒಬ್ರದ್ದು ಇನ್ನೊಬ್ರು ನೋಟಿಸ್ ಹಾಕಿ ಸ್ಟೇ ತರಂಗ ಯಾಕೆ ಮಾಡಿದ್ರಿ?
ನಾವು ನೋಟಿಸ್ ಕರೆಕ್ಟ್ ಕೊಟ್ಟಿವಿ. ನಾವು ಸ್ಟೇ
ಆ ಬಸಪ್ಪನ ಹೆಸರು ಇರ್ಬೇಕು, ಬಸಪ್ಪನ ಹೆಸರು ಇರ್ಬೇಕಾಗಿತ್ತಲ್ಲ ಸರ್.
ಒಂದೇ ನಿಮಿಷ.
ಬಸಪ್ಪನ ಹೆಸರು ಇರ್ಬೇಕಾಗಿತ್ತು.
ಮೆಮೊರಂಡಮ್ ಕೊಡ್ತೀವಿ ಕೊಡು ಈಗ. ಆಮೇಲೆ ಹೋಗಿ ಮಾತಾಡು.
ಒಂದ್ಸಲ.
ಅಲ್ಲಿ ಹೋಗಿ ಮಾತಾಡು.
ಆ ಬಸಪ್ಪ ಸಜ್ಜನರ ಹೆಸರು ಬರೀಬೇಕಾಗಿತ್ತಲ್ಲ, ಅವ್ರಿಗೊಂದು ಕೇಳಿಸ್ಬೇಕಾಗಿತ್ತಲ್ಲ. ಸಜ್ಜನರ ಇಷ್ಟೇ ತರಕ್ ಯಾರು ಹೋಗಿದ್ರು? ಸ್ಟೇ ಯಾರು ಹೆಸರು ಬಂತು?
ಕೊಟ್ಟಿವಿ.
ಸರಿ.
ಮಾಲೀಕರನ್ನು ಕೊಟ್ಟಿವಿ, ನಮ್ಮ ಫೈಲ್ನಾಗ ಅದ.
ನೋಟಿಸ್ ಅಂತ ನಾವು ಕೂಡ ಅಂತ ನೋಡಿದೀವಿ.
ನಾವು ಅದು ಅಬ್ಜೆಕ್ಷನ್ ಹಾಕಿವಿ ಈಗ. ಯಾರೋ
ಅಲ್ಲಲ್ಲ ಸರ್, ಈಗ ನಾವ್ ಹೇಳೋದು ಬಸಪ್ಪ ಪರಪ್ಪ ಸಜ್ಜನ ಹೆಸರು.
ಸ್ಟೇ ತೊಗೊಂಬಂದಾನ ಸರ್.
ತಡಿ, ತಡಿ, ತಡಿ. ನಾವು ತಡಿ, ತಡಿ,
ಕೃಷಿ ಉತ್ಪನ್ನ ಇದೇನು ಕೃಷಿ ಮಾಡುವಂತ
ಮೊದಲ ನೀವು ಕೃಷಿ ಜಮೀನು ಮಾಡಕತ್ತೀರಿ, ಇದ್ರೊಳಗೆ ವಾಣಿಜ್ಯ ಇದನ್ನ ಹಾಕಿ ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡಕತ್ತೀರಿ ಜಮೀನು ಅಂತ ನಾವು ಜಮೀನು ಮಾಲೀಕ ಕೊಟ್ಟೆವು. ನಂತರ ಶೋರೂಮ್ ಕೊಟ್ಟೆವು, ನೀವು ಅದ್ರ ಇದನ್ನ ಮಾಡ್ಬೇಕಂತೇಳಿ.
ತೆರವು ಮಾಡ್ಬೇಕಂತ.
ತೆರವು ಮಾಡ್ಬೇಕು.
ಮತ್ತ ಬಸಪ್ಪ ಸಜ್ಜನರು ಹೋಗ್ಬೇಕಾಗಿತ್ತಲ್ಲ ಮತ್ತ ಅವ್ರ ನೋಟಿಸ್ ಕಿತ್ತಬೇಕಲ್ಲ, ಅವ್ರು ಕಿತ್ತಬೇಕಾಗಿತ್ತಲ್ರಿ.
ಅದನ್ನ ಯಾಕಂದ ನಾವು ಅವ್ರು ನಾವು ಹೋಗ್ಯಾರ. ಅಪರಾಧ ನಾವು
ನಾವು ಅಪರಾಧ ಅಪರಾಧ ಮಾಡಿದ್ದು ಬಸಪ್ಪ
ಫೈಲ್ ನೋಡಿದ ನಾನು ಮಾತಾಡು. ಆ ಫೈಲ್ ನೋಡ್ರಿ,
ಏ, ನೀ ಕೇಳ, ಕೇಳ್ಕೊಂಡು ನಿನ್ಗೆ ಹೋಗಲ್ಲಿ. ಇಲ್ಲಿ ಇಲ್ಲಿ ಮೆಮೊರಂಡಮ್ ಕೊಡ್ತಿ ಕೊಡು.
ಮತ್ತೆ ನಾನು ಅದನ್ನ ಸ್ಟೇನ ವೆಕೆಟ್ ಮಾಡ್ಬೇಕಂತೇಳಿ ಕೊಟ್ಟಿದ್ದೀನಿ ಕೋರ್ಟಿಗೆ. ಅದು ಸಹಿತ ತೋರಿಸ್ತೀನಿ.
ಏ ಅಣ್ಣ, ಮೆಮೊರಂಡಮ್ ಕೊಡು. ಅಲ್ಲಿ ಹೋಗಿ ಏನಿದೆ ಆಫೀಸ್ನಾಗ ಕೇಳ್ಕೊ.
ನಮ್ದು ಯಾವ
ಯಾವತ್ತು ನನ್ನ
ಮಾತಾಡ್ಬಿಡ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂಥ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರದ ಅಧ್ಯಕ್ಷರಾದಂಥ ಅಶೋಕ್ ಪೂಜಾರಿ ಅವರೇ, ಹಾಗೆ ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷರಾದಂಥ ಶೋಭಾ ಆರ್ಯರ್ ಅವರೇ, ಹಾಗೆ ನಗರ ಘಟಕದ ಮಹಿಳಾ ಅಧ್ಯಕ್ಷರಾದಂಥ ಜ್ಯೋತಿ ಶೀಲ್ವಂತ್ರವರೇ, ಹಾಗೆ ಹುನಗುಂದ ತಾಲೂಕಿನ ಕಾರ್ಯದರ್ಶಿಗಳಾದಂತಹ ಜೈರ್ ಸಂಗಮ್ಕರ್ ಅವರೇ, ಹಾಗೂ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಒಂದು ತಿಂಗಳ ಹಿಂದೆ ತಾಲೂಕಾ ಆಡಳಿತ ಕಚೇರಿ ಮುಂದೆ 6 ದಿನಗಳ ಕಾಲ ಹಗಲು ರಾತ್ರಿ ಅನ್ನದೇ ಸತ್ಯಾಗ್ರಹನ ಹಮ್ಮಿಕೊಂಡಿತ್ತು. ಅದರ ಪ್ರತಿಫಲವಾಗಿ ಜಿಲ್ಲಾ ಉಪ ಆಯುಕ್ತರು ಬಂದು ನಮ್ಮ ಮನವಿಯನ್ನು ಇಸ್ಕೊಂಡು ಒಂದು ವಾರದ ಒಳಗಾಗಿ ನಿಮ್ಮ ಮನವಿ, ಕೊಟ್ಟಿರುವಂಥ ಮನವಿ ಮತ್ತು ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಅದು ಏನು ಕೆಲಸ ಮಾಡಿಕೊಡ್ಬೇಕು, ಅಲ್ಲಿ ಇರುವಂಥ ಏನು ತೆರವು ಮಾಡಿಸ್ಬೇಕು ಅದನ್ನು ಮಾಡಿಸ್ಕೊಡ್ತೀನಿ ಅಂತಂದರು. ವಿಚಾರ ಏನಾಯಿತು ಅಂದ್ರೆ ನಮ್ಗೆ ಇನ್ನೂವರೆಗೆ ಆದರೂ ಅರ್ಥ ಆಗಲಿಲ್ಲ. ಮಾಧ್ಯಮ ಮುಖಾಂತರ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಜನತೆಗೆ ಸ್ಪಷ್ಟೀಕರಣ ಕೊಡ್ತೀನಿ ನಾನು ಇವತ್ತು. ಏನು ಕೃಷಿಯನ್ನು ಮಾಡುವಂತಹ ಭೂಮಿಯಲ್ಲಿ ಇವತ್ತು ಎಷ್ಟೋ ಜನ ಅನಧಿಕೃತವಾಗಿ ಶೋರೂಮ್ಗಳನ್ನು ಹಾಕೊಂಡಿದ್ದಾರೆ, ಕಲ್ಲು ಶೋರೂಮ್ಗಳನ್ನು. ಉದಾಹರಣೆ ಹೇಳ್ಬೇಕಂದ್ರೆ ಬಸಪ್ಪ ಪರಪ್ಪ ಸಜ್ಜನ್ ಅನ್ನುವಂಥ ಒಬ್ಬ ಆ ವ್ಯಕ್ತಿಯ ಹೊಲದಲ್ಲಿ ರಾಯಲ್ ಶೋರೂಮ್ ಅನ್ನೋ ಒಬ್ಬ ವ್ಯಕ್ತಿ ರಾಯಲ್ ಶೋರೂಮನ್ನು ಹಾಕೊಂಡಿದ್ದಾನೆ. ಅದರ ವಿಚಾರವಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ವಿ, ನಾವು ಧರಣಿ ಸತ್ಯಾಗ್ರಹವನ್ನು ಕುತ್ಕೊಂಡಿದ್ವಿ. ಆದರೆ ಇಲ್ಲಿವರೆಗೆ ಆದರೂ ಆ ಶೋರೂಮ್ ತೆರವಾಗುವಂಥ ಕೆಲಸ ಆಗಿಲ್ಲ. ಅದೇ ರೀತಿಯಾಗಿ ಸುಮಾರು 1.5 ವರ್ಷದಿಂದ, ಸುಮಾರು 2 ವರ್ಷನೇ ಅನ್ಬೋದು, 2 ವರ್ಷಗಳಿಂದ ನಿರಂತರವಾಗಿ ಏನು ಗೋವರ್ಧನ್ ಫ್ಯಾಕ್ಟ್ರಿ ಮತ್ತು ಶೋರೂಮಿಗೆ ಅಂತರದಲ್ಲಿ ಏನು ನಡುವೆ ಇರುವಂಥ 40 ಫೂಟಿನ ರಸ್ತೆಯನ್ನು ಇವತ್ತು ಆ ಶೋರೂಮ್ದವರು ಕಬಳಿಸಿಕೊಂಡಿದ್ದಾರೆ. ಯಾರು? ಗೋವರ್ಧನ್ ಶೋರೂಮ್ದವರು. ಅದು ಕೂಡ ಇನ್ನೂವರೆಗೆ ಆದರೂ ನಮ್ಮ ಬೇಡಿಕೆ ಈಡೇರಿಲ್ಲ. ಇವತ್ತು ಹುಲಿಗೆರೆಗೆ ಹೋಗುವಂತಹ ಒಂದು ಮಾರ್ಗ ಅದು ಸುಮಾರು ಪೂರ್ವಿ ರಸ್ತೆ ಅಂತಾರೆ ಅವರು ಹಳಬ್ರ ರೈತರೆಲ್ಲ.
ಆ ರಸ್ತೆಯನ್ನು ಇವತ್ತು ಕಬಳಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಏನದು ಗೋವರ್ಧನ ಎದುರಿಗಿರುವಂತಹ ಗಾಯತ್ರಿ ಫ್ಯಾಕ್ಟ್ರಿ ಏನಿದೆ, ಸುಮಾರು 100 ಫೀಟಿನಷ್ಟು ಹಳ್ಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಸಾಕಷ್ಟು ಸಲ ನಾವು ಮನವಿ ಕೊಟ್ಟರು ಅಂದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಇದು ಎಲ್ಲ ನೋಡಿದ್ರಂದ್ರೆ ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕಾ ಅಧಿಕಾರಿಗಳು ಈ ಭ್ರಷ್ಟರ ಜೊತೆ ಶಾಮೀಲಾದಾರ ಅಂತಂದು ನಮ್ಗೆ ಅನಿಸ್ತಾ ಇದೆ. ತಾಲೂಕಾ ಆಡಳಿತ ಕಚೇರಿಗೆ ತಹಸೀಲ್ದಾರ್ ಅವ್ರಿಗೆ ಏನಾಯ್ತು ಅಂತ ಕೇಳಕ್ ಹೋದ್ರೆ, ಇದ್ರ ವಿಚಾರವಾಗಿ ಕೇಳಕ್ ಹೋದ್ರಪ್ಪ ಅಂದ್ರೆ, ನನ್ನ ವಿರುದ್ಧ ನೀವು ಏನ್ರ ಮಾಡ್ಕೋರಿ, ಸ್ಟ್ರೈಕ್ ಮಾಡ್ಕೊಂತೀರಾ ಮಾಡ್ಕೋರಿ, ನಮಗೇನು ಮಾಡೋಕ್ಕಾಗಲ್ಲ ಅಂತ ಅಂದು ಹೇಳ್ತಾನೆ. ಹಾಗಿದ್ರೆ ಇವ್ರೇ ಹಾಕ್ಬೇಕ್ರಿ ನಮ್ಮ ತಾಲೂಕಾ ಆಡಳಿತ ಅಧಿಕಾರಿಗಳು. ಇವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ಬೇಕಂತ ಅವರೇ ಬಾಯ್ ಬಿಟ್ಟು ಹೇಳ್ಯಾರ. ಇದು ನಮ್ಮ ಕಾರ್ಯಕರ್ತರು ಹೋದಾಗ, ನಮ್ಮ ಅಶೋಕ್ ಅವರು ಹೋದಾಗ ಮತ್ತು ಇನ್ನೊಬ್ರು ಹೋದಾಗ, ಇವರ ನಮ್ಮ ವಿರುದ್ಧ ಹೋರಾಟ ಮಾಡಿ ಅಂತಂದು ಹೇಳ್ತಾರೆ. ನೀವೇನಾದ್ರೂ ಇದೇ ರೀತಿ ಮಾಡ್ತಾ ಹೋದ್ರೆ, ಇವಾಗ ಏನ್ ತಪ್ಪು ಮಾಡ್ತಾ ಇದ್ರಲ್ಲ, ಇದೇ ರೀತಿ ಮಾಡೋ ಹೋದ್ರೆ ನೀವು ಕೆಲಸದಿಂದ ಅಮಾನತ್ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನೀವು ಭ್ರಷ್ಟರ ಜೊತೆ ಶಾಮೀಲಾಗಿ ಅವ್ರಿಗೆ ಬೆಂಬಲ ಸೂಚಿಸೋದಾದ್ರೆ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕನ್ನೋದು ನಮಗೆ ಗೊತ್ತೈತಿ. ಹೋರಾಟಗಾರರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡ್ಬೋದು. ನೀವು ಒಂದು ಸೈಡ್ ನಾವು ಕೊಡುವಂತ ತೆರಿಗೆಯಲ್ಲಿ ನೀವು ಪಗಾರ ತಗೊಳ್ಳೋರು, ನೀವೇ ಮಾತಾಡ್ತೀರ ಅಂದ್ಮೇಲೆ ನಾವ್ ಎಷ್ಟು ಮಾತಾಡೋದು? ನಾವು ತೆರಿಗೆ ಕಟ್ಟೋರು. ಮತ್ತು ತೆರಿಗೆ ವಿಚಾರಕ್ಕೂ ಬಂದ್ರಪ್ಪ ಅಂದ್ರೂ ಕೂಡ 4 ದಿವಸ ಅಥವಾ 5 ದಿವಸ ಬಂದು ನಿಂತೋದ್ರಿ ಇವರು ತೆರಿಗೆ ಅಧಿಕಾರಿಗಳು, GST tax ಡಿಪಾರ್ಟ್ಮೆಂಟ್ನವರು. ಅವ್ರಿಗೆ ಖುದ್ದಾಗಿ ನಾವೇ ಹೇಳಕತ್ತೀವಿ, ಸರ್ ಒಂದೊಂದು ಗಾಡಿಯಲ್ಲಿ ಬಿಲ್ ಇಲ್ಲಾರ್ದೆ ಇಷ್ಟಿಷ್ಟು ಲೋಡ್ ಹೊಂಟಿದೆ ಹಿಡೀರಿ ಅಂತಂದ್ರೆ ಹಲಕ್ ಕಿಸ್ಕೊಂತ ಅಡ್ಡಾಡ್ತಾರೆ ಇವರು. ಹಲಕ್ ಕಿಸಪ್ನವರು ಹಲಕ್ ಕಿಸ್ಕೊಂತ ಅಡ್ಡಾಡ್ತಾರೆ ಇವರು. ಅವ್ರಿಗೂ ಕೂಡ ಇವ್ರಿಗೆ ಶೋರೂಮ್ಗಳಲ್ಲಿ ಎಲ್ಲರೂ ಅವ್ರಿಗೆ ಮಂತ್ಲಿ ಇದೆ ಸ್ವಾಮಿ. ನಾವು ಹೇಳಿದ್ದು ಒಂದು ಗಾಡಿನೂ ಚೆಕ್ ಮಾಡಿಲ್ಲ ಇವರು. ಉದಾಹರಣೆನ ನಿಮ್ಗೆ ಕೆಲವೊಂದಿಷ್ಟು ಮಾಧ್ಯಮದವ್ರಿಗೂ ನಾವು ಹೇಳಿವಲ್ಲಿ, ಸರ್ ಈ ತರ ಬರ್ತಾ ಇದೆ ಹೋಗಿ ಅವರಿಂದ ಹೋರಿ ಅಂತಂದು. ಇವ್ರು ಹಲಕಿಸ್ಕೊಂತ ನಿಂದಿರ್ತಾರೆ ಇವರೆಲ್ಲ, ಯಾರು ತೆರಿಗೆ ಡಿಪಾರ್ಟ್ಮೆಂಟ್ನವರು.
ನಾಚಿಕೆ ಮಾನ ಮರ್ಯಾದೆ ಇಲ್ಲ.
ಏನೂ ಇಲ್ಲ ಸರ್ ಮೇಡಮ್, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಏನೂ ಇಲ್ಲ, ಹೌದು, ಅದಕ್ಕೆ ಆ ಥರ ಮಾಡ್ತಾರ.
ಒಂದು ವೇಳೆ ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕತ್ತಿ ಮೆರವಣಿಗೆ ಮಾಡ್ಕೊಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಮನವಿ ಅಂದ್ರೆ ಹಂಗೆ ಧರಣಿ ಕುತ್ಕೊಂಡು ನಮ್ಮ ಬೇಡಿಕೆ ಈಡೇರುವರೆಗೂ ನಾವು ಅಲ್ಲೇ ಕುತ್ಕೊಂಡು ಅವ್ರಿಗೆ ಮನವಿ ಕೊಡ್ತೀವಿ, ನಮ್ಮ ಬೇಡಿಕೆ ಈಡೇರಿಂದ. ಹಾಗೆ ಹೊರ ರಾಜ್ಯದಿಂದ ಬರುವಂತಹದ್ದು ವಿಚಾರನೂ ಹೇಳ್ಬಿಡ್ತೀನಿ. ಹೊರ ರಾಜ್ಯದಿಂದ ಎಷ್ಟೋ ಕಲ್ಲುಗಳು ಬರ್ತವೆ. ಹೊರ ರಾಜ್ಯದಿಂದ ಕಲ್ಲುಗಳು ಬಂದಿದ್ದಕ್ಕೆ ಇವತ್ತು ಇಳಕಲ್ಲಿರುವಂತಹ ಎಲ್ಲ ಫ್ಯಾಕ್ಟ್ರಿಗಳು ಮುಚ್ಕೊಂಡು ಹೋಗಿದ್ದಾವೆ. ಇಳಕಲ್ ಏನು ಇಳಕಲ್ ಮಂದಿಗೆ ದುಡುಕಿ ಇಲ್ಲ. ಹೊರ ರಾಜ್ಯದಿಂದ ಬಂದಂತಹ ಲೋಫರ್ಗಳು, ನಾಯಿಗಳು, ಲುಚ್ಚಾಗಳು ಏನು ಬಂದದಾರ ಇವತ್ತು ನಮ್ಮ ಇಲ್ಲಿರುವಂತಹ ಏನು ಕೆಲಸಗಳನ್ನ ಕಿತ್ಕೊಂತ ಇದ್ದಾರೆ.
ಅವ್ರ ಕೆಲಸ ಬಂದು ಕಿತ್ಕೊಳ್ಳೋಕತ್ತಾರಲ್ಲ, ನಮ್ಮ ಇಲ್ಲಿವರೆಗೆ ಕೆಲಸ ಇಲ್ಲ. ಹೊರ ರಾಜ್ಯದಿಂದ ಕಲ್ಲು ತೊಗೊಂಬರ್ತಾರೆ, 20-30 ರೂಪಾಯಿ ಕಲ್ಲು ತೊಗೊಂಬರ್ತಾರೆ, ಇಲ್ಲಿ 50 ರೂಪಾಯಿಗೆ ಮಾಡ್ತಾರೆ. ನಮ್ಮ ಇಳಕಲ್ ಶೋರೂಮು ಕೂಡ ಮುಚ್ಕೊಂಡು ಹೊಂಟಾವ ಇವತ್ತು. ಇಳಕಲ್ ಫ್ಯಾಕ್ಟ್ರಿನೂ ಮುಚ್ಕೊಂಡು ಹೊಂಟಾವು, ಇಳಕಲ್ ಶೋರೂಮ್ಗಳು ಮುಚ್ಕೊಂಡು ಹೊಂಟಾವು. ಹಿಂಗ ಆದ್ರಪ್ಪ ಅಂತ ನಮ್ಮ ಇಳಕಲ್ ತಾಲೂಕು, ಹುನಗುಂದ ತಾಲೂಕಿನ ಜನರಿಗೆ ಉದ್ಯೋಗ ಸೃಷ್ಟಿ ಎಲ್ಲಿಂತ್ರ ಆಗುತ್ತೆ? ಹೊರ ರಾಜ್ಯದವರಿಗೆ ಒಂದು ಖಡಕ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿನ್ನ ಮೇಲಿಂದ ನೀವು ಎಷ್ಟು ಮಳಿಗೆ ಅದಾವ ಅಷ್ಟೇ ಇರಬೇಕು. ಒಂದು ವೇಳೆ ನೀವು ಮಳಿಗೆ ಹೆಚ್ಚು ಮಾಡ್ಕೊಂತ ಹೋದ್ರೆ ನಿಮ್ಮ ವ್ಯವಹಾರ ಅಧಿಕೃತವಾಗಿ ಏನು ಅಧಿಕೃತವಾಗಿ ಮಾಡ್ಕೊಂಡು ಹೊಂಟಿರ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತೀನಿ ವಿಚಾರವಾಗಿ, ಅಧಿಕೃತ ಅಂತಂದು ಹೇಳ್ಕೊಂತ ಅಡ್ಡಾಡಕತ್ತಾರೆ ಇವರು. ಯಾವ ಶೋರೂಮ್ಗಳು ಅಧಿಕೃತವಾಗಿ ಇಲ್ಲ ಇಳಕಲ್ಲಲ್ಲಿ. 2ರಿಂದ 3 ಶೋರೂಮ್ಗಳು ಸಿಗ್ತಾವ, ಅವು ನಮ್ಮ ಕರ್ನಾಟಕದವ್ರೆ. ಏನು ಹೊರ ರಾಜ್ಯದಿಂದ ಏನು ಬಂದಾರ ಅವ್ರು ಯಾರೂ ಕೂಡ ಅಧಿಕೃತವಾಗಿ ಶೋರೂಮ್ಗಳಿಲ್ಲ. ಕಲ್ಲು ಪ್ರದರ್ಶನ ಮತ್ತು ಮಾಳಿಗೆ ಏನಿದಾವೆ ಹಿಂಗೆ ತೋರ್ಸ್ಕೊಂತ ಅಡ್ಡಾಡಕತ್ತಾರ ಅವರು. ಅವ್ರು ಯಾರೂ ಕೂಡ ಲೀಗಲ್ ಆಗಿಲ್ಲ, ಪರವಾನಗಿ ಪಡೆಯದೆ ಇವತ್ತು ಶೋರೂಮ್ಗಳು ಹಾಕೊಂಡಿರ್ತಾವೆ. ಹಾಗೆ ಅವಾಗಲೇ ಅರ್ಧಕ್ಕೆ ಬಿಟ್ಟೆ. ಇವತ್ತೇನಾದ್ರೂ ನೀವು ಹಿಂಗೆ ನಿಮ್ಮ ವ್ಯಾಪಾರನ ಅಭಿವೃದ್ಧಿ ಮಾಡ್ಕೊಂತ ನೀವು ಇಳಕಲ್ ಮತ್ತು ಹುನಗುಂದ ತಾಲೂಕಲ್ಲಿ ಮಾಡ್ತಾ ಹೋದ್ರೆ ನಿಮ್ಮ ಅಂಗಡಿ ಮತ್ತು ಶೋರೂಮ್ಗಳನ್ನ ಬಂದ್ ಮಾಡ್ತೀವಿ. ಮೂಲ ಜಿಲ್ಲಾರ್ದ ಒದ್ದು ನಿಮ್ಮನ್ನ ನಿಮ್ಮ ರಾಜ್ಯಕ್ಕೆ ಓಡಿಸ್ತೀವಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಒದ್ದು ಹೊರಗೆ ಆಚೆ ಹೊರಗೆ ಹೋಗ್ತೀವಿ. ನೀವು ಬಂದಿರೋದು ಇಲ್ಲೇ ದುಡ್ಕೊಂಡ್ ತಿನ್ನೋಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ನೀವೇನಾದ್ರೂ ಇಲ್ಲಿ ಮಾಲೀಕತ್ವ ತೋರಿಸಿದ್ರೆ ನಿಮ್ಮ ಮಾಲೀಕತ್ವ ಅನ್ನೋದನ್ನು ತೋರಿಸಿ ನಿಮ್ಮನ್ನು ಮುಕ್ಕುಳಿ ಬಾಯಿಗೆ ಒದ್ದು ನಿಮ್ಮ ಆಚೆ ಓಡಿಸ್ತೀವಿ. ಇವತ್ತು ನಮ್ಮ ನಾರಾಯಣಗೌಡರು ಹೇಳ್ತಾರೆ, ನೀವು ಬಂದಿರೋದು ಇಲ್ಲೇ ದುಡ್ಕೊಂಡ್ ತಿನ್ನೋದಕ್ಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ಅತಿಥಿಗಳು ಅಷ್ಟೇ, ನೀವು ಇಲ್ಲಿ ಅತಿಥಿಯಾಗಿ ಬಂದು ನೀವು ಅತಿಥಿಗಳಾಗಿರ್ಬೇಕು. ಅತಿಥಿ ಅನ್ನೋದು ಮರೆತು ನೀವು ಏನಾದ್ರೂ ಹೆಚ್ಚಿಗೆ ನಕರ ಮಾಡಿದ್ರೆ ನಿಮ್ಮನ್ನು ತಿಥಿ ಮಾಡ್ತೀವಿ. ಇಷ್ಟು ಹೇಳ್ತೀನಿ ನಾನು. ಯಾಕಂದ್ರೆ ಇನ್ನ ಹೆಚ್ಚಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಂಬಂಧಪಟ್ಟಂತ ನಮ್ಮ ಹುನಗುಂದ ತಾಲೂಕು ಅಧ್ಯಕ್ಷರು ಮಾತಾಡ್ತಾರೆ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ.
ಮೊದಲಿಗೆ ತಾಯಿ ಭುವನೇಶ್ವರಿಯನ್ನ ನೆನೆಸುತ್ತಾ ಹಾಗೂ ಅವರಿವರೆಲ್ಲನದೇ ನನ್ನ ಕನ್ನಡ ಸೇನಾನಿಗಳೆಲ್ಲರೂ ಕೂಡ ನಮಸ್ಕರಿಸುತ್ತಾ ಹಾಗೂ ಚಿತ್ರ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರು ಕೂಡ ನಮಸ್ಕರಿಸುತ್ತಾ, ಇವತ್ತು ಇಳಕಲ್ ನಗರದಲ್ಲಿ ನಾವು ವಿವಿಧ ಇಳಕಲ್ ನಗರದಲ್ಲಿ ಇವತ್ತು ನಡೀತಕ್ಕಂಥ ಸುಮಾರಷ್ಟು ಭ್ರಷ್ಟಾಚಾರಗಳ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಪ್ರಮುಖವಾದಂತಹ ಹೋರಾಟಗಳ ಬಗ್ಗೆ ನಮ್ಮ ಇಳಕಲ್ ತಾಲೂಕು ಅಧ್ಯಕ್ಷರು ತಮಗೆ ವಿವರಣೆಯನ್ನು ನೀಡಿದ್ದಾರೆ. ಅದರಲ್ಲಿ ಮತ್ತೊಂದು ಭ್ರಷ್ಟಾಚಾರ ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ APMCಯಲ್ಲಿ ಆಗಿರ್ತಕ್ಕಂಥ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಸುಮಾರು 17 ಎಕರೆ ಜಾಗದಲ್ಲಿರ್ತಕ್ಕಂಥ ನಮ್ಮ APMCಯಲ್ಲಿ ಕೃಷಿ ಉತ್ಪನ್ನಕ್ಕೆ ಅಂತ ಅದನ್ನ ಮಾಡಿದ್ದಾರೆ. ಇವತ್ತಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೃಷಿ ಉತ್ಪನ್ನ ಚಟುವಟಿಕೆಗಳು ಕಡಿಮೆ ಆಗಿದ್ದಾವೆ. ಅದ್ರ ಜೊತೆಗೆ ಅಲ್ಲಿ ದಲ್ಲಾಳಿ ವ್ಯಾಪಾರಗಳನ್ನ ಮಾಡಲಿಕ್ಕೆ ಆ ಕೃಷಿ ಉತ್ಪನ್ನಗಳಲ್ಲಿ ಅವರಿಗೆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿರುತ್ತೆ. ಅದನ್ನ ಇವತ್ತಲ್ಲಿ ಎಷ್ಟೋ ಜನ, 80ಕ್ಕಿಂತ ಹೆಚ್ಚು ಜನ ಒಂದು ಮನೆಗಳನ್ನ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಕೆಲವೊಂದಿಷ್ಟು ಗೋದಾಮುಗಳನ್ನ ಕೃಷಿಯೇತರ ಚಟುವಟಿಕೆಗೆ ಬಿಟ್ಟು ಇನ್ನಿತರ ಬೇರೆ ಚಟುವಟಿಕೆಗೆ ಬಾಡಿಗೆಗೆ ಕೂಡ ಕೊಟ್ಟಿದ್ದು ಕಂಡು ಬರ್ತದೆ.
ಸುಮಾರು 5,000ದಿಂದ 50,000ವರೆಗೂ ಕೂಡ ಬಾಡಿಗೆಗಳನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಆ ಕೃಷಿ ಮಾರುಕಟ್ಟೆಯಲ್ಲಿ ನಾವು ಕೂಡ ನೋಡಿದ್ದಿರುತ್ತೆ. ಇದರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಪ್ರತಿಭಟನೆಯನ್ನ ಮಾಡಿ ನಮ್ಮ ದಾಖಲಾತಿಗಳನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾ ಆಡಳಿತಕ್ಕೂ ಕೂಡ ಇದರ ದಾಖಲಾತಿಗಳನ್ನು ಕೊಟ್ಟಿದ್ದೀವಿ. ಇದರ ವಿಶೇಷವಾಗಿ ಕೋರ್ಟಿನಲ್ಲಿ ಕೂಡ ತೀರ್ಪು ಬಂದಿದೆ. ಸದರಿ ಒಂದು 19 ಮನೆಗಳನ್ನ ಖಾಲಿ ಮಾಡಿಸ್ತಕ್ಕಂಥದ್ದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ APMC ಅಧಿಕಾರಿಗಳು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಕೇಳೋಕ್ ಹೋದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರೋದು ಏನಂತ ಹೇಳಿದ್ರೆ, ಅಲ್ಲಿ ಅವರು ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ಇವರಿಂದ ಲಂಚವನ್ನ ಪಡೆದು ಸುಮ್ಮನೆ ಕೂತ್ಕೊಳ್ತಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ನಡೀತಕ್ಕಂಥ ಎಲ್ಲಾ ಭ್ರಷ್ಟಾಚಾರಗಳನ್ನ ತಾವು ತಡಿದೇ ಹೋದಲ್ಲಿ, ನಿಲ್ಲಿಸದೇ ಹೋದಲ್ಲಿ ಎಲ್ಲಾ ಭ್ರಷ್ಟಾಚಾರದ ಹೋರಾಟಗಳನ್ನ ಇಟ್ಕೊಂಡು ಇಲ್ಲಿಂದ ನಾವು 15 ದಿನಗಳ ಕಾಲಾವಕಾಶವನ್ನ ಎಲ್ಲ ಅಧಿಕಾರಿಗಳಿಗೆ ಕೊಡ್ತೀವಿ. 15 ದಿನಗಳ ನಂತರ ಮಾಡದೆ ಹೋದಲ್ಲಿ ಇದಕ್ಕೆ ಸಂಬಂಧಿಸಿದಂತ ಅಧಿಕಾರಿಗಳ ಬೊಂಬೆಗಳ ಚಿತ್ರಣವನ್ನ ಮಾಡಿ, ಅವರ ಶವಗಳನ್ನ ಮಾಡಿ, ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕೂಡ ಅವರ ಶವಯಾತ್ರೆಯನ್ನ ಮಾಡಿ ಬಾಗಲಕೋಟೆಯಲ್ಲಿ ಅವರ ಅಂತಿಮ ಸಂಸ್ಕಾರವನ್ನ ನಾವು ಬೊಂಬೆ ರೂಪದಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಮತ್ತೆ ಕೋರ್ಟ್ ಆದೇಶನೂ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. APMCಗೆ ಸಂಬಂಧಪಟ್ಟಂತ ತೆರವು ಮಾಡುವಂತ ಕೊಟ್ಟಿದ್ರು ಕೂಡ ಇವತ್ತು ಸುಮ್ಮನಿದ್ದಾರೆ. ಇದರ ದಾಖಲಾತಿಗಳನ್ನು ಕೂಡ ನಿಮಗೆ ಮತ್ತೆ ಆಮೇಲೆ ನಾನು ಕೊಡ್ತೀನಿ.
ಸಾಕು ಅಷ್ಟೇ.
ಇಷ್ಟೆಲ್ಲ ಕೋರ್ಟ್ನ ಆದೇಶನೂ ಇದ್ರೂ ಕೂಡ ಕೋರ್ಟ್ನ ಆದೇಶಗಳನ್ನು ಉಲ್ಲಂಘನೆಯನ್ನ ಮಾಡ್ತಕ್ಕಂಥದ್ದು APMC ಅಧಿಕಾರಿಗಳು ಮತ್ತು ಅಲ್ಲಿ ಮನೆಯನ್ನು ಕಟ್ಟಿಕೊಂಡಿರ್ತಕ್ಕಂಥವ್ರು ಮತ್ತು ಮಳಿಗೆಗಳನ್ನು ಬಾಡಿಗೆ ಕೊಟ್ಟಿರ್ತಕ್ಕಂಥವ್ರು ಕಂಡು ಬರ್ತದೆ. ಧನ್ಯವಾದಗಳು.
ಕೊಡ್ರಿ.
ಇದಕ್ಕೆ 2023ಕ್ಕ
2017ರಿಂದ ಹೋರಾಟ
2023ಕ್ಕ ಕೋರ್ಟ್ ಆದೇಶ ಆಗೈತಿ ಡೆಮೊಲೇಷನ್ ಮಾಡ್ಬೇಕಂತೇಳಿ. ಇವ್ರು ಯಾವ ಕಾರಣಕ್ಕೆ ತಡೆ ಹಿಡಿದಾರೋ ಗೊತ್ತಿಲ್ಲ. ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕಾಗೈತೆ ಸರ್.
ಸರ್, ಈ 2023 ನೀವೇನು ಹೋರಾಟ ಮಾಡಿದ್ರಿ, ಆ ಪ್ರಕಾರ ನಾವು ಕೋರ್ಟ್ ಆದೇಶ ಪ್ರಕಾರ 19 ಜನ ಮುಟ್ಗೋಲು ಹಾಕೊಂಡಿದ್ವಿ. ಮುಟ್ಗೋಲು ಹಾಕೊಂಡಿದ್ದು ನಮ್ಮ ವಿರುದ್ಧ ಅವರು ಇದಕ್ಕೆ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಿಗೆ ಮನವಿ ಮಾಡಿದರು. ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ತಾವೇನು ಇದರ ಮನವಿ ಕೊಟ್ಟಿದ್ದೀರಿ, ಇದು ಕಾನೂನು ಪ್ರಕಾರ ನಾವು ಕ್ರಮ
ಇದ್ರೊಳಗೆ ಇದೈತೆ ನೋಡಿ ಸರ್, ನ್ಯಾಯಾಲಯ ಆದೇಶ ಐತೆ ನೋಡಿ ಸರ್ ಅದು.
ಸರ್ ಸರ್ ಸರ್, ನ್ಯಾಯದ ಕೋರ್ಟ್ ಆದೇಶದ ಪ್ರಕಾರ ಮುಟ್ಗೋಲ್ ಹಾಕಿದ್ರ ಡೆಮೊಲೇಷನ್ ಮಾಡಂತ ಹೇಳೈತ್ರಿ.
ಕೋರ್ಟ್ ಆರ್ಡರ್, ಕೋರ್ಟ್ ಆದೇಶ ಏನಾಯ್ತು? ಹೈಕೋರ್ಟ್ ಆರ್ಡರ್ ಡೆಮಾಲಿಷನ್ ಅಂತಲ್ಲ, ಕಾನೂನು ಪ್ರಕಾರ ಕ್ರಮ ಜರುಗುತ್ತೆ.
ಅದಾಗೈತ್ ಸರ್,
ಗಚ್ಚಿನ ಮಠ ಅವರ ಆದೇಶ ಇದೆ.
ಇಲ್ಲ, ಗಚ್ಚಿ
ಅವರ
ಅದಾಗೈತ್ ಅದಾಗೈತ್ ಸರ್.
ಹೈಕೋರ್ಟ್ ಆರ್ಡರ್ ನಿಮ್ಗೆ ತಂದು ಕೊಡ್ತೀನಿ.
ನೀವು ಕೊಟ್ಟಂತ
ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೀವಿ ಆಲ್ರೆಡಿ.
ನೀವು
APMC ಕೊಟ್ಟಂತ ದಾಖಲಾತಿಗಳು ಇಟ್ಕೊಂಡ ಮಾತಾಡ್ತಿರೋದು.
ಕೊಟ್ಟಂತ ದಾಖಲಾತಿ ತಗೊಂಡ ಮಾತಾಡಕತ್ತೀವಿ. ಡೆಮೊಲೇಷನ್ ಮಾಡ್ಬೇಕಾಗಿತ್ತು.
ಅವ್ರ ಸ್ಟೇ ಹೋದ್ರು ಸ್ಟೇ ತರಬೇಡ ಅಂತ.
ಕೋರ್ಟ್ ಆರ್ಡರ್ ಮೇನು, ಇವರು ಸಾಹೇಬ್ರ ಅಧಿಕಾರಿ ಮೇನು. ಡೆಮೊಲೇಷನ್ ಯಾಕೆ ತಡೆದಿಡಿದ್ರು?
ಇಲ್ಲ, ಡೆಮಾಲಿಷನ್ ಮಾಡಂತ
ಇಲ್ಲಿ ಸರ ನೀವು ಒಂದ್ ನಿಮಿಷ ತಡ್ರಿ, ಇಲ್ಲಿ ನ್ಯಾಯಾಲಯದ ಆದೇಶ ಐತೆ ನೋಡಿ ಸರ್, ಹಿಂದೆ ಓಪನ್ ಮಾಡಿ ನೋಡ್ರಿ ಇದನ್ನ.
ಐತ್ರಿ, ನೋಡ್ರಿ, ಓಪನ್ ಮಾಡ್ರಿ ಸರ್.
ಓಪನ್ ಮಾಡಿ ಸರ್. ಅದಾಗ
ಇದು ನಾವು ನಮ್ಮ ಇದು
ತಾವು ಕೂಡ ಹೈಕೋರ್ಟಿಗೆ ಸಲ್ಲಿಸಿದ್ದ
ನಿಮ್ದೇ ಕೂಡ
ನ್ಯಾಯ ವಕೀಲರ ಕಡೆ ಒಪಿನಿಯನ್ ತಗೊಂಡು ಮುಂದೆ ಏನ್ ಕಾನೂನು ಕ್ರಮ ತಗೊಂತೀವಿ.
ಸರ್ ಸರ್ ನಾವು ಅದನ್ನ ಹೇಳ್ತಿಲ್ಲ.
ಅದಾಗ ಏನೈತಿ ಒಂದ್ಸಲ ಓದಿ ಹೇಳ್ಬಿಡ್ರಿ.
ದಯವಿಟ್ಟು ಒಂದ್ ನಿಮಿಷ ದಯವಿಟ್ಟು ಏನಂತಂದ್ರ ಗಚ್ಚಿನ ಮಠ ಅವ್ರ ಆದೇಶ ನಿಮ್ಮ ಕೇಳಿ ಸರ್, ಇಲ್ಲಿ ಕೇಳಿ ಒಂದ್ ನಿಮಿಷ ಕೇಳಿ ಸರ್, ಒಂದ್ ಸರ ಸರ್ ಇಲ್ಲಿ ಕೇಳ್ರಿ, ಕೇಳ್ತಿರಲ್ಲ.
ಅಲ್ಲ, ಹೈಕೋರ್ಟ್ ಆರ್ಡರ್ ಓದಂತ ಹೇಳೋದು ಹೇಳ್ತೀನಿ ಸರ್. ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ ಅಂತ ಹೇಳ್ತೀವಿ
ಇದು ಹಿಂಗ ಹೇಳ್ಕೊಂತ ಹೋದ್ರೆ ನಾವ್ ಹಿಂಗ ಹಿಂಗ ಎಮ್ಮೆ ಹಿಡ್ಕೊಂಡ್ ಹೋಗ್ತೀವಿ, ನಾಳೆ ಕತ್ತಿ ಹಿಡ್ಕೊಂಡ್ ಹೋಗಿ ಇದ ಮಾಡ್ಕೊಂಡ್ ಹೋಗೋಣ, ಏನೋ ಕೇಳ್ತಿರಿಲ್ಲ ಸರ?
ಸರ. ನಾವು ನಿಮ್ಮ ಪ್ರಕಾರ ನಾವು
ನಾ ಏನ್ ಹೇಳಕತ್ತೀನಿ ಕೇಳ್ರಿ. ನಿಮ್ ಕೆಲ್ಸದ ಆಸ್ತಿ ಯಾರ್ದದು?
ಮಾಡ್ತೀವಿ ಸರ್, ಮಾಡ್ತೀವಿ.
ಯಾರದ ಆಸ್ತಿ?
ನಮ್ದರ
ಮತ್ತೆ ಅದು ಯಾರು ತಗೊಂತ ಹೇಳಕತ್ತೀವಿ, ನಮಗ್ ಕೊಡಂತ ಹೇಳಕತ್ತೀವಿ ನಾವು?
ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ ನಾವು.
ಮತ್ತ ಅದನ್ನ ಹೇಳಕತ್ತೀವಿ ಸರ. ನಿಮ್ಗೆ APMC ಇಂದ ನಾವು ಹೊಳ್ಳಿ ಕೋರ್ಟಿಗೆ ಆದೇಶ ಮಾಡ್ತೈತಿ. ಗಚ್ಚಿನ ಮಠವ್ರು ನಿಮ್ ಕಡೆಯಿಂದ ಗಚ್ಚಿನ ಮಠವ್ರು ವಾದ ಮಾಡ್ರ, ಅವ್ರ ಏನಾರ ಅಪೀಲ್ ಮಾಡಿದ್ರು ಕೋರ್ಟ ಅದಕ್ಕೇನೋ ಅಪೀಲ್ ಹೋಗುವಂಗಿಲ್ಲ, ಅದು ಆಸ್ತಿಗಳನ್ನ ಮುಟ್ಗೋಲ್ ಹಾಕಂತೇಳಿ ಆದೇಶ ಬಂದೈತಿ. ನೀವು ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡ್ ಮಾತಾಡಕತ್ತೀವಿ ನಾವು. ಆದ್ರೂ ನೀವು ಮತ್ತೆ ಹೊಳ್ಳಿ ಹೋಗಿ ಕೋರ್ಟಿಗೆ ಹೋಗಿ ಕೇಳ್ತೀವಿ, ಅವ್ರನ್ನ ಹೋಗಿ ಕೇಳ್ತೀವಿ ಅಂದ್ರೆ ಮತ್ತೆ ಕೋರ್ಟಿಗೆ ಏನ್ ಬೆಲೆ ಕೊಟ್ಟಂಗಾತ್ ನೀವು?
ಐತಿ ನೋಡ್ರಿ.
ಪೂರಾ ದಾರಿ ತೋರಿಸ್ಕೊಡ್ತಾರೆ ಅವ್ರಿಗೆ ಬರೇ.
ಏ, ನಾವ್ಯಾಕೆ ದಾರಿ ತೋರ್ಸೋದು? ಇಲ್ಲಿ ನೋಡ್ರಿ, ಕೋರ್ಟ್ ಡೆಮಾಲಿಷ್ ಮಾಡಂತ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಅಂತ ಐತಿ ನೋಡ್ರಿ ಆರ್ಡರ್.
ಮತ್ತೆ ಇನ್ನೊಂದ್ ಐತಲ್ರಿ, ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿವ್ರ ಇಲ್ಲ.
ಬೇಸ್ ತೆಗೀರಿ ಸರ್, ಬೇಸ್ ತೆಗೀರಿ.
ಅಲ್ಲಿ ಇದನ್ನ ನೋಡಿ, ಆರ್ಡರ್ ನೋಡ್ರಲ್ಲ, ಹಿಂದಿನ ಬೇಡ, ಆರ್ಡರ್ ನೋಡ್ರಿ.
ಇದು ನೋಡ್ಬೇಕು, ಎಲ್ಲೈತಲ್ಲ ಆರ್ಡರ್ ಐತಲ್ಲ, ಇದು ನೋಡ್ಬೇಕು.
ಆರ್ಡರ್ ಇಲ್ಲ ಐತಿ ನೋಡ್ರಿ.
ಈಗ ಅವರು ಮತ್ತೆ ನಿಮ್ಗ ಒಂದ್ ಬಾಂಡ್ ಬರ್ದು ಕೊಟ್ರ ಒಳ್ಳೆ ರಿಟರ್ನ್.
ನಾನು ಬೆಂಗಳೂರಿಗೆ ಬರ್ಕೊಟ್ರ ಅಂದ ಬೆಂಗಳೂರು ನಾವು ಅಲ್ಲಿ ಮನಿ ಮಾಡಂಗಿಲ್ಲ ಅಂತ.
ಅವ್ರ ಏನಂತ ಬರ್ದು ಕೊಟ್ಟಾರ? ನಾವು ಮನಿ ಮಾಡಂಗಿಲ್ಲ ಅಂತೇಳಿ ಬಾಂಡ್ ಬರ್ದು ಕೊಟ್ಟಾರ ಅಂತಂದ್ರಿ. ಈಗ ಮನಿ ಮಾಡ್ಯಾರಲ್ಲ, ನಾನ್ ನಿಮ್ ಕರ್ಕೊಂಡು ತೋರಿಸ್ತೀನಿ.
ಅಲ್ಲ, ಅವು ಕಿತ್ತು ಸರ್.
ನೀವೇ ಕಿತ್ತಿಸ್ತೀರಿ? ಈಗ ಸದ್ಯ ಕಿತ್ತಿಸ್ತೀರಿ?
ಹೌದು, ಸದ್ಯ ಅಲ್ಲ, ನಮ್ಮ ಮನ್ಯಾಗ ಪರ್ಮಿಷನ್ ತಗೊಂಡು.
ಅವ್ರು ಬಾಂಡ್ ಬರ್ದು ಕೊಟ್ಟಾರಲ್ರಿ.
ಅಲ್ಲ, ಅದನ್ನ ಈಗ ನಾವು ಬರ್ದೇವ್ರ ಮಾಡಿ
ಈಗ ಮತ್ ಬಾಂಡ್ ಬರ್ದು ಕೊಟ್ಟಂಗ ಮಾತಾಡ್ರಲ್ಲ.
ಇಲ್ಲ, ಸ್ವಲ್ಪ ಟೈಮ್ ಕೊಡೋರು ಅಧಿಕಾರಿಗಳು ಮಾತಾಡ್ತಾರೆ.
ಟೈಮ್ ಮುಗ್ದೈತಲ್ರಿ.
ಆಮಕ್ಕ 15 ದಿನ ಕೊಡ್ತೀವ್ರಿ, 15 ದಿನದೊಳಗೆ ತವ ಮಾಡ್ರಿ.
15 ದಿವಸದೊಳಗಾಗಿ
15 ದಾಟ್ಲಿಕ್ಕಂದ್ರ
ನಾವು ಕಾನೂನು ಕ್ರಮ ಜರುಗಿಸ್ತೀವಿ
ತೆರವು ಮಾಡ್ಲಿಲ್ಲ ಅಂದ್ರ ಇಲ್ಲಿ ಗೊಂಬೆ ಚಿತ್ರ ಮಾಡಿ ಕೇಸಿ ಶವಯಾತ್ರೆ ಮಾಡಿ ಬಾಗಲಕೋಟೆ
ನಿಮ್ಮ ಬೊಂಬೆ ಚಿತ್ರಗಳನ್ನ ಮಾಡ್ನಂತರ ನಾವು ಶವ ಯಾತ್ರೆ ಮಾಡುದ, ಅಂತಿಮ ಸಂಸ್ಕಾರ ಮಾಡ್ತೀವಿ.
ಇವತ್ತ ಎಮ್ಮೆ
ಅಲ್ಲಿ ಮಾಡ್ತೀವಿ.
ಕಾನೂನು ಪ್ರಕಾರ.
ಹಿಡ್ಕೊಂಡು ಹೋರಾಟ ಮಾಡಿದ್ದು ಉದ್ದೇಶ ಏನಂತಂದ್ರೆ, ಎಮ್ಮಿಗಿರುವಂತಹ ಬೆಲೆ ಇವತ್ತು ನೀವು ಮಾಡ್ತಿರುವಂತ ಕೆಲಸದ ಮೇಲೆ ಇಲ್ಲ.
ಈಗಿಲ್ಲ.
ಎಮ್ಮೆ ಹಾಲು ಕೊಡುತ್ತ, ಅದಕ್ಕೇನ್ರ ಹುಲ್ಲು ತಿನ್ಸಿದ್ರು. ನೀವು ಸರ್ಕಾರಿ ಪಗಾರ ತಗೊಂಡ್ರಂದ್ರೂ ಕೂಡ ಇಷ್ಟು ತಗೊಂಡು ನೀವು ಬೇಜವಾಬ್ದಾರಿಯಿಂದ ಮಾಡ್ತಿರಲ್ಲ ಸರ್.
ಸರ್, ಮಾಡಿದ್ವಿ ಸರ್, ಕೇಳ್ರಿ, ಇವ್ರಿಗೆಲ್ಲ ಗುರ್ತೈತಿ.
ನೀವು ಮಾಡಿದ್ರಪ್ಪ ಅಂದ್ರೆ ಹಿಂಗ್
ಮಾಡಿಲ್ಲ.
ಇವ್ರಿಗೆ ಕಾನೂನು ಕ್ರಮ ತಗೊಂಡಿವಿ ಅವ್ರ ಮ್ಯಾಗ.
ಹೋರಾಟ ಮಾಡೋ ಪ್ರಶ್ನೆ ಬರ್ತಿದ್ದಿಲ್ರಿ ನಾವು. ಅಲ್ಲ,
2017ರಿಂದ ಹೋರಾಟ,
ಹಿಂದಿನ ದೇವ್ರು ಯಾರು ಮಾಡಿದ್ದಿಲ್ಲ, ಹಿಂದಿನ ದೇವ್ರು ಯಾರು ಮಾಡಿಲ್ಲ ಸರ್, ನಾ ಮಾಡೀನಿ.
2017ರಲ್ಲಿಂದ್ರ ಹೋರಾಟ ಮಾಡಾಕತ್ತೀವಿ ನಾವು. ಕೇಳ್ರಿ ಗುರುಗಳ, 2017ರಲ್ಲಿಂದ್ರ ಹೋರಾಟ ಮಾಡಾಕತ್ತೀವಿ
2017ರಿಂದ ಹೋರಾಟ, 2017ರಿಂದ ಹೋರಾಟ.
ಮಾಡೀನಿ ಸರ್, ನಿಮ್ಗೆ ಎಲ್ಲ ಗುರ್ತೈತಿ, ಡೀಟೇಲ್ ಎಲ್ಲ ನೋಡಿ ಮಾಡೀವಿ.
ನಾವು.
ಭ್ರಷ್ಟರು ಓಡ್ಸಕ್ ಎಷ್ಟ್ರಿ?
ಹಾ ರೀ.
ಭ್ರಷ್ಟರು ಓಡ್ಸಕ್ ಎಷ್ಟ್?
17 ಅಂತ.